ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಟೊಯೋಟಾ ಅಂದಾಕ್ಷಣ ನಮ್ಮೆಲ್ಲರ ಕಣ್ಮುಂದೆ ಬರೋದು ಇನೋವಾ ಹಾಗೂ ಫಾರ್ಚುನರ್ ಕಾರುಗಳು. ಜಗತ್ತಿನಲ್ಲೇ ಟೊಯೋಟಾ ಎಷ್ಟೇ ಕಾರುಗಳನ್ನು ಮಾರಾಟ ಮಾಡಿದ್ರೂ ಭಾರತದಲ್ಲಿ ಆ ಕಂಪನಿಗೆ ಒಂದು ಗಟ್ಟಿಯಾದ ನೆಲೆ ಮತ್ತು ಬ್ರ್ಯಾಂಡ್ ವ್ಯಾಲ್ಯೂ ತಂದುಕೊಟ್ಟಿದ್ದು ಇದೇ ಇನೋವಾ. ಪ್ರಯಾಣಕ್ಕೆ ಕಂಫರ್ಟ್ ಅಂದ್ರೆ ಇನೋವಾ ಅನ್ನುವಷ್ಟರ ಮಟ್ಟಿಗೆ ಹೆಸರು ಮಾಡಿದ ಕಾರಿದು. ರಾಜಕಾರಣಿ, ಅಧಿಕಾರಿಗಳಿಂದ ಹಿಡಿದು ಬಾಡಿಗೆಗೆ ಕಾರು ಓಡಿಸೋವರೆಗೆ ಎಲ್ರಿಗೂ ಇದು ಅಚ್ಚುಮೆಚ್ಚು. ಒಂದು ಕಾಲದಲ್ಲಿ ಅಂಬಾಸಿಡರ್ ಕಾರು ಹೇಗೆ ಸರ್ಕಾರದ ಅಧಿಕೃತ ಕಾರು ಅನ್ನಿಸ್ಕೊಂಡಿತ್ತೋ, ಈಗ ಆ ಜಾಗವನ್ನ ಇನೋವಾ ಆಕ್ರಮಿಸಿಕೊಂಡಿದೆ. ಆದ್ರೆ ಇಂಥ ಭಾರಿ ಜನಪ್ರಿಯ ಕಾರೇ ಇನ್ಮುಂದೆ ನೀವು ದುಡ್ಡು ಕೊಟ್ಟರೂ ಸಿಗಲ್ಲ ಅಂದ್ರೆ ನಂಬ್ತೀರಾ? ಹೌದು, ಟೊಯೋಟಾ ಕಂಪನಿ ಈಗ ಒಂದು ಶಾಕಿಂಗ್ ನಿರ್ಧಾರಕ್ಕೆ ಬಂದಿದೆ. ಅಷ್ಟಕ್ಕೂ ಏನಿದು ನಿರ್ಧಾರ? ಜಪಾನ್ ಮೂಲದ ಕಂಪನಿ ಹೀಗೇಕೆ ಮಾಡ್ತಾ ಇದೆ? ಇನೋವಾ ಹೋದ್ರೆ ಅದರ ಜಾಗಕ್ಕೆ ಬರೋದ್ಯಾರು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನೋವಾ ಕ್ರಿಸ್ಟಾಗೆ ಗುಡ್ ಬೈ, ಟೈಮ್ ಫಿಕ್ಸ್ ಮಾಡಿದ ಟೊಯೋಟಾ. ಸ್ನೇಹಿತರೆ, ಆಟೋಮೊಬೈಲ್ ಜಗತ್ತಿನಿಂದ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂದ್ರೆ ಟೊಯೋಟಾ ತನ್ನ ಅತ್ಯಂತ ಜನಪ್ರಿಯ ಇನ್ನೋವಾ ಕ್ರಿಸ್ಟಾ ಕಾರಿನ ಉತ್ಪಾದನೆಯನ್ನ ನಿಲ್ಲಿಸಲು ನಿರ್ಧರಿಸಿದೆ. ಇದಕ್ಕೆ ಡೆಡ್ ಲೈನ್ ಕೂಡ ಫಿಕ್ಸ್ ಆಗಿದೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ, ಅಂದ್ರೆ ಇನ್ನು ಒಂದು ವರ್ಷದಲ್ಲಿ ಕಂಪನಿಯು ಡೀಸೆಲ್ ಇನೋವಾ ಕ್ರಿಸ್ಟಾಗೆ ಸಂಪೂರ್ಣವಾಗಿ ವಿದಾಯ ಹೇಳಲಿದೆ. ಅಂದ್ರೆ ಸುಮಾರು ಎರಡು ದಶಕಗಳ ಕಾಲ ಭಾರತದ ರಸ್ತೆಗಳಲ್ಲಿ ರಾಜನಂತೆ ಮೆರೆದ ಒಂದು ಕಾರಿನ ಶಕೆ ಅಲ್ಲಿಗೆ ಮುಗಿಯಲಿದೆ. ನಿಜ ಹೇಳಬೇಕು ಅಂದ್ರೆ ಕಂಪನಿ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಇದನ್ನ ನಿಲ್ಲಿಸೋ ಪ್ಲಾನ್ ಮಾಡಿತ್ತು. ಆದ್ರೆ ಭಾರತದಲ್ಲಿ ಈ ಕಾರ್ಗೆ ಇರೋ ವಿಪರೀತ ಡಿಮ್ಯಾಂಡ್ ಮತ್ತು ಸೆಮಿಕಂಡಕ್ಟರ್ಗಳ ಕೊರತೆಯಿಂದ ಹೈಕ್ರಾಸ್ ಮಾಡೆಲ್ಗಳಲ್ಲಿ ಆದ ವಿಳಂಬದಿಂದ ಕ್ರಿಸ್ಟಾ ಉತ್ಪಾದನೆಯನ್ನ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಎಳೆಯಲಾಗಿದೆ. ಅತ್ಯಂತ ಹೆಚ್ಚು ಸೇಲಾಗೋ ಕಾರನ್ನ ಕಂಪನಿ ಯಾಕೆ ನಿಲ್ಲಿಸ್ತಿದೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿರಬಹುದು. ಇದಕ್ಕೆ ಮುಖ್ಯ ಕಾರಣ ಸರ್ಕಾರದ ಕಠಿಣ ನಿಯಮಗಳು. ಸ್ನೇಹಿತರೆ, ಭಾರತದಲ್ಲಿ ಶೀಘ್ರದಲ್ಲೇ C A F E three ಅಂದ್ರೆ ಕಾರ್ಪೊರೇಟ್ ಎವರೇಜ್ ಫ್ಯೂಯಲ್ ಎಕಾನಮಿ ನಿಯಮಗಳು ಜಾರಿಗೆ ಬರ್ತಿವೆ. ಸರಳವಾಗಿ ಹೇಳಬೇಕು ಅಂದ್ರೆ ಪರಿಸರ ಮಾಲಿನ್ಯವನ್ನ ತಡೆಯೋಕೆ ಕಾರು ಕಂಪನಿಗಳಿಗೆ ಸರ್ಕಾರ ಹಾಕಿರೋ ಲಗಾಮು ಇದು. ಇನ್ನೋವಾ ಕ್ರಿಸ್ಟಾ ಒಂದು ಲ್ಯಾಡರ್ ಫ್ರೇಮ್ ಹೊಂದಿರೋ ಭಾರವಾದ ಕಾರು. ಇದರಲ್ಲಿರೋದು ದೊಡ್ಡ ಎರಡು ಪಾಯಿಂಟ್ ನಾಲ್ಕು ಲೀಟರ್ ಡೀಸೆಲ್ ಎಂಜಿನ್. ಹೊಸ ನಿಯಮದ ಪ್ರಕಾರ ಇಂಥ ಭಾರವಾದ ಡೀಸೆಲ್ ವಾಹನಗಳು ಹೊರಸೂಸುವ ಇಂಗಾಲದ ಪ್ರಮಾಣ ಜಾಸ್ತಿಯಾಗಿರುತ್ತೆ. ಹಾಗಾಗಿ ಭವಿಷ್ಯದ ಕಾನೂನುಗಳಿಗೆ ಈ ಕಾರು ಒಗ್ಗಿಕೊಳ್ಳೋದು ಕಷ್ಟ.
ಇದೇ ಕಾರಣಕ್ಕೆ ಟೊಯೋಟಾ ಈ ಕಠಿಣ ನಿರ್ಧಾರಕ್ಕೆ ಬಂದಿದೆ. ಟೊಯೋಟಾ ಕಂಪನಿಯ ಪ್ಲಾನ್ ಬಹಳ ಕ್ಲಿಯರ್ ಆಗಿದೆ. ಇನ್ಮುಂದೆ ಅವರು ಡೀಸೆಲ್ ಕಾರುಗಳ ಬದಲು ಪೆಟ್ರೋಲ್ ಹೈಬ್ರಿಡ್ ಕಾರುಗಳನ್ನೇ ಹೆಚ್ಚು ಮಾರಾಟ ಮಾಡಲಿದ್ದಾರೆ. ಅದಕ್ಕಾಗಿ ಇನ್ನೋವಾ ಹೈಕ್ರಾಸ್ ಅನ್ನೋ ಹೈಬ್ರಿಡ್ ಕಾರನ್ನ ಈಗಾಗಲೇ ಮಾರ್ಕೆಟ್ಗೆ ಬಿಟ್ಟಿದ್ದಾರೆ. ಇದರಿಂದ ಕಂಪನಿಗೆ ಏನ್ ಲಾಭ ಅಂತೀರಾ? ಇಲ್ಲೇ ಇರೋದು ಸೂಪರ್ ಕ್ರೆಡಿಟ್ಸ್ ಆಟ. ಸರ್ಕಾರದ ನಿಯಮದ ಪ್ರಕಾರ ಒಂದು ಕಂಪನಿ ಸ್ಟ್ರಾಂಗ್ ಹೈಬ್ರಿಡ್ ಕಾರನ್ನ ಮಾರಾಟ ಮಾಡಿದ್ರೆ ಅದು ಮಾಲಿನ್ಯವನ್ನ ಕಡಿಮೆ ಮಾಡುತ್ತೆ ಅಂತ ಪರಿಗಣಿಸಿ ಅವರಿಗೆ ಬೋನಸ್ ಪಾಯಿಂಟ್ಸ್ ನೀಡಲಾಗುತ್ತೆ. ಇದರಿಂದ ಒಂದು ಹೈಬ್ರಿಡ್ ಕಾರು ಮಾರಿದ್ರೆ ಅದು ಎರಡು ಎಲೆಕ್ಟ್ರಿಕ್ ವಾಹನಗಳಷ್ಟೇ ಪರಿಸರ ಸ್ನೇಹಿ ಅಂತ ಲೆಕ್ಕ ಹಾಕಲಾಗುತ್ತೆ. ಆಗ ಒಂದಿಷ್ಟು ಬೇರೆ ಡೀಸೆಲ್ ಕಾರುಗಳನ್ನ ಮಾರಾಟ ಮಾಡಬಹುದು. ಅಂದ್ರೆ ಇಲ್ಲಿ ಕಂಪನಿ ಸ್ವಲ್ಪ ಸಮಯ ಫಾರ್ಚುನರ್ ಡೀಸೆಲ್ ಕಾರುಗಳನ್ನ ಉಳಿಸಿಕೊಳ್ಳಲಿದೆ. ಹೀಗಾಗಿ ಟೊಯೋಟಾ ತನ್ನ ಸರಾಸರಿ ಕಾರ್ಬನ್ ಸ್ಕೋರ್ ಮೇಂಟೈನ್ ಮಾಡಬೇಕು ಅಂದ್ರೆ ಹೆಚ್ಚು ಹೊಗೆ ಉಗುಳುವ ಕ್ರಿಸ್ಟಾವನ್ನ ನಿಲ್ಲಿಸಿ ಪರಿಸರ ಸ್ನೇಹಿ ಹೈಕ್ರಾಸ್ ಅನ್ನೇ ಹೆಚ್ಚು ಮಾರಾಟ ಮಾಡಬೇಕಿದೆ. ಅದಕ್ಕಾಗಿ ಕಂಪನಿ ಈ ಕಠಿಣ ನಿರ್ಧಾರಕ್ಕೆ ಬಂದಿದೆ. ಸ್ನೇಹಿತರೆ, ಒಮ್ಮೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಕ್ರಿಸ್ಟಾ ಮಾರುಕಟ್ಟೆಯಿಂದ ಹೋದ್ರೆ ಆ ಜಾಗವನ್ನ ತುಂಬೋದ್ಯಾರು ಅನ್ನೋದೇ ಈಗಿರೋ ದೊಡ್ಡ ಪ್ರಶ್ನೆ. ಯಾಕಂದ್ರೆ ಟಾಟಾ ಮತ್ತು ಮಹೀಂದ್ರ ಹತ್ರ ಪವರ್ಫುಲ್ ಡೀಸೆಲ್ ಇಂಜಿನ್ಗಳಿದ್ರು ಇನೋವಾ ತರಹದ ಬಾಡಿ ಆನ್ ಫ್ರೇಮ್ ಎಂಪಿವಿ ಕಾರುಗಳಿಲ್ಲ. ಹ್ಯುಂಡೈ ಕಂಪನಿ ಸ್ಟಾರಿಯಾ ಅನ್ನೋ ಕಾರನ್ನ ತರೋ ಪ್ಲಾನ್ ಮಾಡ್ತಾ ಇದೆ. ಆದ್ರೆ ಅದು ಇನೋವಾಗೆ ಎಷ್ಟರ ಮಟ್ಟಿಗೆ ಫೈಟ್ ಕೊಡತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಟೊಯೋಟಾ ನಿರ್ಧಾರ ಫ್ಲೀಟ್ ಆಪರೇಟರ್ಗಳಿಗೆ, ಟ್ಯಾಕ್ಸಿ ಮಾಲೀಕರಿಗೆ ಮತ್ತು ಡೀಸೆಲ್ ಎಂಜಿನ್ನ ಪವರ್ ಇಷ್ಟಪಡೋರ್ಗೆ ಇದು ನಿಜಕ್ಕೂ ಬೇಸರದ ಸುದ್ದಿ. ಎರಡು ಪಾಯಿಂಟ್ ನಾಲ್ಕು ಲೀಟರ್ ಡೀಸೆಲ್ ಎಂಜಿನ್ ಮತ್ತು ಮ್ಯಾನ್ಯುಯಲ್ ಗೇರ್ ಬಾಕ್ಸ್ನ ಆ ಫೀಲ್ ಇನ್ಮುಂದೆ ಮಿಸ್ ಆಗಲಿದೆ. ನಿಮ್ಮ ಪ್ರಕಾರ ಟೊಯೋಟಾ ಡೀಸೆಲ್ ಇನೋವಾವನ್ನ ನಿಲ್ಲಿಸ್ತಾ ಇರೋದು ಸರಿಯಾ, ಅಥವಾ ಎಷ್ಟೇ ಹೊಸ ರೂಲ್ಸ್ ಬಂದರೂ ಡೀಸೆಲ್ ಕಾರ್ಗಳು ಮಾರುಕಟ್ಟೆಯಲ್ಲಿ ಇರಬೇಕಾಗಿತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.